ಸಸಿಯೊಳಗನ ರಸದ ರುಚಿ ಅಂತಿದ್ದಿತ್ತು, ನೆಲೆಯೊಳಗನ ಪರಿಮಳದಂತಿದ್ದಿತ್ತು. ಎಷ್ಟು ತರದ ಹೂಗಳದಾವ. ಒಂದು ಮಲ್ಲಿಗೆ ಹೂವಿನ ಅಂಟ ಗಿಡ ಹಚ್ತೀರಿ ನೀವು, ಅದ್ರೊಳಗ ಯಾರು ಬಣ್ಣ ಮಿಕ್ಸ್ ಮಾಡ್ಯಾರೇನ್, ಯಾರು ಸುವಾಸನೆಯನ್ನ ಮಿಕ್ಸ್ ಮಾಡ್ಯಾರೇನ್, ಯಾರು ಮಾಡ್ಯಾರ ಇವನ್ನೆಲ್ಲ? ಗಟಾರ ನೀರ್ನ್ಯಾಗ ಹೋಗಿ ಬಚ್ಚಲದ ನೀರಿನೊಳಗೆ ನೀವು ಸ್ನಾನ ಮಾಡಿ ಬಿದ್ದಿರತಕ್ಕಂಥ ನೀರಿನೊಳಗೆ ಒಂದು ಮಲ್ಲಿಗೆ ಹೂವಿನ ಅಂಟಿನ ಗಿಡವನ್ನ ಹಚ್ಚಿದ್ರ ಆ ಮಲ್ಲಿಗೆ ಹೂವಿನ ಗಿಡ ಹೇಳ್ತದ, ನೀ ಹಾಕಿದ್ದು ಹೊಲಸು ನೀರ ಹಾಕೊಂಡಿ, ಇದು ಪ್ರಕೃತಿಯ ದೊಡ್ಡ ಕೊಡುಗೆ, ದೇವರ ಲೀಲಾ ಇದು, ದೇವರ ವೈಶಿಷ್ಟ್ಯ ಇದು. ನೀ ಹಾಕಿದ್ದು ಕೆಟ್ಟ ನೀರ, ಕೆಟ್ಟ ನೀರು ಹಾಕೈತಂತ ತಿಳ್ಕೊಂಡು ಕೆಟ್ಟ ವಾಸನೆಯನ್ನು ಕೊಡೋದಿಲ್ಲ. ನೀವು ಹೋಗಿ ಅದ ಕೆಟ್ಟ ಜಗದಾಗ ಕೆಟ್ಟ ನೀರ ಹೀರಿಕೊಂಡು ಬೆಳೆದಿರ್ತಕ್ಕಂಥ ಮಲ್ಲಿಗೆಯ ಹೂವ ಯಾರು ಹೊಂಟಾರ ತನ್ನ ಸುತ್ತಮುತ್ತಲು 100 ಫೂಟದಾಗ ಯಾರೇ ಅಡ್ಡಾಡಿದ್ರು ಸಹಿತ ರೊಕ್ಕಿಲ್ಲಾರ್ದಂಗ ಅವ್ರ ಮೂಗಿಗೆ ಸುವಾಸನೆಯನ್ನ ನೀಡುವಂತ ಒಂದು ದೊಡ್ಡ ಕೈ ಕೆಲಸವನ್ನ ಅದು ಮಾಡ್ತದ ಅಂತಂದ್ರೆ ವಿಚಾರ ಮಾಡ್ಕೊಳ್ಬೇಕು. ನೀ ಮನುಷ್ಯ ಆಗಿ ಹುಟ್ಟಿಯಲ್ಲ, ನೀನೇನ್ ಮಾಡಕತ್ತೀಯಪ್ಪ? ಕೆಟ್ಟದ್ದನ್ನ ತೆಗೆದುಕೊಂಡು ಜಗತ್ತಿಗೆ ಸುವಾಸನೆಯನ್ನ ಹಂಚುವಂತ ಕೆಲಸ ಪ್ರಕೃತಿ ಮಾಡ್ತದ. ನಾವು ಒಳ್ಳೇದ ತಗೋತೀವಿ, ಜಗತ್ತಿಗೆ ಕೆಟ್ಟದಾಗದನ್ನ ಮಾಡ್ತೀವಿ, ಜಗತ್ತಿಗೆ ಕೆಟ್ಟದಾಕೊಂತನ ಮಾಡ್ತೀವಿ. ಎಷ್ಟು ತರದ ಹೂ ಅದಾವ, ಒಂದ್ ರಂಗ್ ಒಂದು ಹೂ ಅದಾವ. ಗುಲಾಬಿ ಹೂ ಬ್ಯಾರೆ ಅದ, ಸಂಪಿಗೆ ಹೂ ಬ್ಯಾರೆ ಅದ, ಮಲ್ಲಿಗೆ ಹೂ ಬ್ಯಾರೆ ಅದ, ಪಾಕಡ ಹೂ ಬ್ಯಾರೆ ಅದ, ಎಲ್ಲಾ ಹೂವು ಆಕಾರಗಳು ಬ್ಯಾರೆ ಬೇರೆ ಅದಾವ. ಅದಕ್ಕ ದೇವರ ವೈಶಿಷ್ಟ್ಯವನ್ನು ಸರ್ವಜ್ಞ ಅವರು ಹೇಳ್ತಾರ, ಚಿತ್ರವನು ನವಿಲಿನೊಳು ವಿಚಿತ್ರವನು ಗಗನದೊಳು. ಎಷ್ಟು ಚಂದ ಹೇಳ್ತಾರ, ಚಿತ್ರವನು ನವಿಲಿನೊಳು ವಿಚಿತ್ರವನು ಗಗನದೊಳು ತುಂಬಿದವರಾರೋ ಸರ್ವಜ್ಞ. ಯಾರು ತುಂಬ್ಯಾರಪ್ಪ ಇವನ್ನ? ಚಿತ್ರವನು ನವಿಲಿನೊಳು. ಆ ನವಿಲಿನೊಳಗೆ ಎಷ್ಟು ಬಣ್ಣದವ. ಮಧುರ್ ಚಂದ್ರ ಹೇಳ್ತಾರ, ಎಷ್ಟು ಚಲೋ ಹೇಳ್ತಾರ ಮಧುರ್ ಚಂದ್ರ. ನಿಲ್ಲು ನಿಲ್ಲಲೆ ನವಿಲೆ ನಿನ್ನ ಕಣ್ಣ ಬಣ್ಣಗಳೇಸು, ನಿಲ್ಲು ನಿಲ್ಲಲೆ ನವಿಲೆ ನಿನ್ನ ಕಣ್ಣ ಬಣ್ಣಗಳೇಸು. ಎಲ್ಲವನ್ನು ಎಲ್ಲವನ್ನು ಸಲುಹಿದನು ತಾನೆಲ್ಲಿ ಅಡಿಗೆಯನು. ಎಲ್ಲಿ ಅಡಿಗೆನಪ್ಪ ಅವ? ನಿನಗಿಟ್ಟಾಕೊಂಡ ಬಣ್ಣ ಕೊಟ್ಟಾನ, ನಿನಗಿಟ್ಟಾಕೊಂಡ ಕಣ್ಣು ಕೊಟ್ಟಾನ. ಬಾ ನವಿಲಿಂದ ಯಾರು ನೋಡ್ರಿ ಇಲ್ಲ, ನವಿಲಿನ ಗೆರಿ ತೊಗೊಂಬಂದ್ ಪುಸ್ತಕದಾಗ ಇಟ್ಕೊಂತಿದ್ರಲ್ಲ ಮೊದಲು, ಅವಾಗ ಹೇಳ್ತಿದ್ರಲ್ಲ, ನೀವೇನು ಓದಕ್ಕಾಗ್ಲಿಲ್ಲ ಅಂದ್ರೆ ನವಿಲಿನ ಗೆರಿ ತೊಗೊಂಬಂದ್ ಇಟ್ಕೊಂಡ್ಬಿಡು, ನೀನು ರ್ಯಾಂಕ್ ಬಂದ್ಬಿಡ್ತಿ ಅನ್ಕೂಡ್ಲೆ ನೀವೆಲ್ಲರೂ ಪುಸ್ತಕದಾಗ ಇಟ್ಕೊಂಡ್ರಿಲ್ಲ, ಇವ ಇಟ್ಕೊಂಡ್ರಿ ಇಲ್ಲ? ಮತ್ ಬರೀ ನವಿಲಿನ ಗೆರಿ ಅಟ್ಟ ಪುಸ್ತಕದಾಗ ಇಟ್ಕೊಂಡ್ಬಿಟ್ಟಿದ್ರ ಮತ್ತ IAS KAS ಆಗೇ ಬಿಡ್ತಿದ್ರಲ್ಲ ನೀವೆಲ್ಲ. ಅದಕ್ಕೆ ಅವ್ರು ಅಂತಾರ, ಏ ನವಿಲಿನ ಬಣ್ಣ ಕೊಟ್ಟಿಯಲ್ಲಪ್ಪ, ಎಷ್ಟು ಬಣ್ಣ ಕೊಟ್ಟಿ, ಎಷ್ಟು ಆಟ ಮಾಡಿದಿ, ಬರೇ ಒಂದು ಪೇಂಟ್ ತೆಗೆದವಂಗ ಬಹಳ ಮಂದಿ ಅಂತೀರಿ ನೀವು. ಏನಂತ, ಯಾವ್ದಾದ್ರು ಒಬ್ಬ ಚಲೋ ಚಲೋ ಪೇಂಟ್ ಮಾಡಿದ ಅಂದ್ರೆ ಅದನ್ನ 4 ಮಂದಿ ಇದ್ದಲ್ಲಿ ತಂದಿಟ್ಟ ಅಂದ್ರೆ ಎಲ್ಲರೂ ಏನ್ ಅದ್ಭುತ ಮಾಡಿರಿ, ಎಷ್ಟು ಅದ್ಭುತ ಆರ್ಟ್ ಐತ್ರಿ ನಿಮ್ದು, ಬಹಳ ಚಲೋ ಆರ್ಟ್ ಐತೆ ಅಂತ ತಿಳ್ಕೊಂಡು ಅವನು ಹೊಗಳ್ತಿರಲ್ಲ. ಮತ್ತೆ ಭಗವಂತ ಇಷ್ಟು ದೊಡ್ಡ ಆರ್ಟ್ ಅನ್ನ ನವಿಲಿನಾಗ ಇಟ್ಟಾನಲ್ಲ, ಎಷ್ಟು ಚಲೋ ಬಣ್ಣ ಕೊಟ್ಟಾನ, ಗಿಳಿ ಬಣ್ಣ ಎಷ್ಟು ಕೊಟ್ಟಾನ, ಮತ್ತೊಂದು ಕೋಗಿಲೆ ಕಂಠವನ್ನು ಸೃಷ್ಟಿ ಮಾಡ್ಯಾನ, ಎಷ್ಟೆಲ್ಲ ತಯಾರು ಮಾಡಿರ್ತಕ್ಕಂಥ ಭಗವಂತನ ಆರ್ಟ್ ಎಷ್ಟು ದೊಡ್ಡದೈತೆ ಅನ್ನುವಂಥದ್ದನ್ನ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು.
ಈ ಜಗತ್ತಿನೊಳಗೆ ಅವನ್ ಎಷ್ಟು ಕೆಲಸ ಐತೆ ಅನ್ನುವಂಥದ್ದು. ಮುಂದುವರೆದವ್ರು ಹೇಳ್ತಾರ, ಸಸಿಯೊಳಗನ ರಸದ ರುಚಿ ಅಂತಿದ್ದಿತ್ತು, ಮುಂದ ಕೂಡಲ ಸಂಗಮ ದೇವ ನಿಮ್ಮ ನಿಲುವು ಕನ್ಯೆಯ ಸ್ನೇಹದಂತಿದ್ದಿತ್ತು. ಸಣ್ಣ ಮಗುವಿನೊಳಗ ಕನ್ಯತ್ವ ಇರೋದಿಲ್ಲ ನೋಡ್ರಿ, ಹೆಣ್ಮಕ್ಳೊಳಗ. ಮುಂದೆ ದೊಡ್ಡಕ್ಕೆ ಆಗಿ ಮದುವೆ ಆದ ನಂತರದಲ್ಲಿ ಆ ತಾಯಿಗೆ ಹೇಗ ಮಗುವಿನ ಭಾಗ್ಯ ಸಿಗ್ತದಲ್ಲ, ಹಾಗಾದ್ರೆ ಆ ಕನ್ಯತ್ವದೊಳಗ ಮಗುವಿನ ಭಾಗ್ಯ ಅದ. ಆದ್ರೆ ಅದು ತೋರ್ಬೇಕಾದ್ರೆ ಹೇಗ ಒಂದಿಷ್ಟು ಟೈಮ್ ಬೇಕಾಗ್ತದ. ಹಂಗ ನಾವು ಸಹಿತ ಭಗವಂತ ಇಷ್ಟಾಕೊಂಡ ವಿಚಾರಗಳನ್ನು ಹೇಳೋದು ಹೆಂಗಂದ್ರೆ, ಇದ್ರೊಳಗೆ ಹೇಗ ಭಗವಂತನ ಅಡಕಾಗ್ಯದನ ಅಡಕಾಗ್ಯದನ ಅನ್ನುವಂಥದ್ದನ್ನ ಶರಣರು ಒತ್ತಿ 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 ಹೇಳುವಂತ ಪ್ರಯತ್ನವನ್ನ ಮಾಡ್ತಾರೆ. ಅದರ ವರದ ಮುಂದುವರೆದ ಭಾಗ ಅಕ್ಕ ಮಹಾದೇವಿ ತಾಯಿ ಹೇಳ್ತಾಳ, ಎಷ್ಟು ಚಲೋ ಹೇಳ್ತಾಳ ಅಂತಂದ್ರೆ, ಇಳೆ ನಿಂಬೆ ಮಾವು ಮಾದಲಕ್ಕೆ ಹುಳಿ ನೀರು ಎರೆದವರ ಯಾರಯ್ಯ? ಇಳೆ ನಿಂಬೆ, ಈ ನಿಂಬೆ ಹಣ್ಣಿನ ಗಿಡ, ಮಾವು ಮಾದಲ ಗಿಡ, ಇವಕ್ಕೆ ಹುಳಿ ನೀರು ಎರೆದವ್ರು ಯಾರು? ಯಾರು ಹೋಗಿ ಹುಳಿ ನೀರು ಎರೆದು ಬಂದಿರೇನ್ ನೀವು? ಯಾರು ಎರೆದಿಲ್ಲ. ಹುಳಿ ನೀರು ಯಾರು ಎರೆದಿಲ್ಲ. ಕಬ್ಬು ಬಾಳೆ ಹಲಸು ನಾರಿ ಬಾಳಕ್ಕೆ ಸಿಹಿ ನೀರು ಎರೆದವರು ಯಾರಯ್ಯ? ಕಬ್ಬಿಗೆ ಹೋಗಿ ಸಿಹಿ ನೀರು ಎರೆದವರು ಯಾರು? ಯಾರು ಎರೆದಾರಪ್ಪ? ತೆಂಗಿನ ಗಿಡ 30 ಫೂಟ್ ಐತಿ. ಎಷ್ಟು ಫೂಟ್ ಐತಮ್ಮ? 30 ಫೂಟ್ ಐತಿ ತೆಂಗಿನ ಗಿಡ. ನೀ ಹಾಕಿದ್ದು ಒಂದು ಬಕೆಟ್ ನೀರು ಹಾಕಿ, ಅದಕ್ಕೆ ಹಾಕಿ 2 ವರ್ಷ ಬೆಳೆಸಿ ಮೂರನೇ ದಿವಸಕ್ಕೆ ಕಾಯಿ ಕೊಡಕ್ ಚಲೋ ಆಗ್ತದೆ. ನೋಡ್ರಿ, ವಿಚಾರ ಮಾಡ್ರಿ, ಇದು ಭಗವಂತನ ವೈಶಿಷ್ಟ್ಯ. ಒಮ್ಮೆ ನಾವು ಇಂಥದ್ದು ಯಾವ್ದು ವಿಚಾರ ಮಾಡಂಗಿಲ್ಲ. ಎದ್ದು ಕೂಡ್ಲೆ ಹಂಗಾಗೈತಿ ಹಿಂಗಾಗೈತಿ, ನಾ ಅದನ್ ಮಾಡಿ ನಾ ಇದನ್ ಮಾಡಿ, ನಮ್ಮಿಂದ ಏನ್ ಮಾಡಕ್ಕಾಗೈತಿ ಈ ಜಗತ್ತಿನೊಳಗೆ? ನಮ್ಮಿಂದ ಏನು ಮಾಡಕ್ಕಾಗಿಲ್ಲ. ನಾವೇನು ಗುಡ್ಡ ಮಾಡಕ್ಕಾಗೈತೇನ್? ನಾವೇನು ಮತ್ತೊಂದು ಹೊಳಿ ಮಾಡಕ್ಕಾಗೈತೇನ್? ನಾವೇನು ಬೀಸುವಂತ ಗಾಳಿಯನ್ನು ಮಾಡಕ್ಕಾಗೈತೇನ್? ಏನು ಮಾಡಕ್ಕಾಗಿಲ್ಲ. ನಾವು ಮಾಡಿದರು ಮಾಡಿದರು ತಮ್ಮ ಹಿತಕ್ಕಲ್ಲದೆ ಮತ್ತಾರ ಹಿತಕ್ಕಯ್ಯ, ನೋಡಿದರು ನೋಡಿದರು ತಮ್ಮ ಹಿತಕ್ಕಲ್ಲದೆ ಮತ್ತಾರ ಹಿತಕ್ಕಯ್ಯ. ನೋಡಿದ್ರು ನಿಮ್ಮ ಹಿತಕ್ಕ ನೋಡ್ಕೊಂಡಿರಿ, ಮಾಡಿದ್ರು ನಿಮ್ಮ ಹಿತಕ್ಕ ಮಾಡ್ಕೊಂಡಿರಿ. ಭಗವಂತ ಅಂತಾನೆ, ಎಲೆ ಮನುಷ್ಯನೇ, ನೀ ಏನು ಮಾಡೋದು ಬೇಕಾಗಿಲ್ಲ ಇಲ್ಲಿ, ನೀ ಗಾಳಿ ಮಾಡೋದು ಬೇಕಾಗಿಲ್ಲ, ನೀ ಗುಡ್ಡ ಮಾಡೋದು ಬೇಕಾಗಿಲ್ಲ, ನೀ ಮತ್ತೊಂದು ಹೊಳಿ ಮಾಡೋದು ಬೇಕಾಗಿಲ್ಲ. ನಾನೇನು ಮಾಡೀನಿ ಅದನ್ನು ಚಂದಾಗಿಟ್ಟು ಅದನ್ನು ಅನುಭವಿಸಿ ಚಂದ ಬಂದು ಬಿಟ್ರೆ ಸಾಕು, ಅದ ನನಗೆ ಕೊಡ್ತಕ್ಕಂಥ ದೊಡ್ಡ ಕೊಡುಗೆ ಅನ್ನುವಂಥದ್ದನ್ನು ಭಗವಂತ ನಮಗೆ ಹೇಳ್ತಾನೆ. ಆದರೂ ಸಹಿತ ನಾವು ಹಂಗ ಮಾಡಂಗಿಲ್ಲ. ನನಗೆ ಬೇಕಾದಂಗ ಬದುಕ್ಬೇಕಂತೀವಿ, ನನಗೆ ಬೇಕಾದಂಗನ ಈ ಜಗತ್ತನ್ನ ನಿರ್ಮಾಣ ಮಾಡ್ಬೇಕಂತೀವಿ. ಅವಾಗನ ಕಷ್ಟ ಚಲೋ ಆಕೈತಿ. ಅವ ಇದ್ದಿದ್ದನ್ನ ಕೊಟ್ಟಿದ್ದನ್ನ ಒಪ್ಕೊಂಡು ಬದುಕುದಿಲ್ಲ. ಈ ಜೀವನ ಅಂತಂದ್ರೆ ಬಹಳ ಮಂದಿ ಸಿಡಿ ಪ್ಲೇಯರ್ ಅಂತ ತಿಳ್ಕೊಂಡಾರ. ಇದು ಸಿಡಿ ಪ್ಲೇಯರ್ ಅಲ್ಲ, ಇದು ಬೇಕಾಗಿದ್ದ ಸಾಂಗ್ ಹಾಕೊಂಡು ಕುಣಿಯಾಕ. ಇದು ರೇಡಿಯೋ, ಇದು FM radio, ಅದ್ರಾಗ ಏನ್ ಬರ್ತೈತೆ ಅದನ್ನ ಕೇಳ್ಬೇಕು. ಹಂಗ ಭಗವಂತ ನಿರ್ಮಾಣ ಮಾಡಿದ್ದೇನೈತಲ್ಲ, ಅದ್ರೊಳಗೆ ಏನು ಮಾಡಕ್ಕಾಗೋದಿಲ್ಲ ನಮಗೆ. ಏನ್ ಮಾಡಕ್ಕಾಗ್ತದ್ರಿ? ಎಷ್ಟು ಅದ್ಭುತ ಅವ್ ಸೃಷ್ಟಿ ನಿಮ್ಗೆ. ನೀವು ಒಂದು ಮನಿ 40 30 40 ಸೈಟ್ ನೊಳಗೆ ಒಂದ್ ಮನಿ ಕಟ್ಟಬೇಕಾದ್ರೆ ಎಷ್ಟು ಮಂದಿ ಇಂಜಿನಿಯರ್ ಕರಿತೀರಿ ನೀವು? ಎಷ್ಟು ಮಂದಿ ಇಂಜಿನಿಯರ್ ಕರೆಯವ್ರ? ಹೋಗಿ ಅವ್ರ ಕಡೆ 3 ಕಡೆ ಪ್ಲಾನ್ ಹಾಕಿಸ್ತೀರಿ. ಇದು ಹಿಂಗಿರ್ಬೇಕು ನೋಡ್ರಿ, ಹೆಂಗಿರ್ಬೇಕು ನೋಡ್ರಿ, ಎಲ್ಲಾ ಅಟ್ಯಾಚ್ ಇರ್ಬೇಕು ನಮ್ಗೆ, ಎಲ್ಲರಿಗೆ ಎಲ್ಲರಿಗೆ ಅಟ್ಯಾಚ್. ನಮಗ್ ಬಹಳ ಮಂದಿ ಕರ್ಕೊಂಡ್ ಹೋಗ್ತಾರ, ಕರ್ಕೊಂಡು ಹೋಗಿ ತೋರ್ಸೋದು ಮತ್ತೆ ಅಜ್ಜಾರ್ ನೋಡ್ರಿ ನಮ್ಮ ಮನಿ ಬೆಡ್ರೂಮ್ ಬಾತ್ರೂಮ್ ಅಟ್ಯಾಚ್ ಅದಾವ ನೋಡ್ರಿ, ನಮ್ಮ ಮನಿ ಎಲ್ಲ ಅಟ್ಯಾಚ್, ಎಲ್ಲ ಅಟ್ಯಾಚ್ ಇರುವಂತದ್ದನ್ನು ನೋಡಿ ನಾ ಒಬ್ಬ ಕೇಳಿದೆ, ಎಲ್ಲ ಮನಿ ಎಲ್ಲ ಅಟ್ಯಾಚ್ ಐತ್ ಕರೆ, ಮನೆಯಾಗಿದ್ದ ಮನಸ್ಸು ಹೆಂಗದಾವ ಅಂದ್ಯಾನ್.
ಮನ್ಯಾಗಿದ್ದ ಮನುಷ್ಯ ಹೆಂಗದವ ಅಂದ್ರೆ ಅವು ಮಾತ್ರ ಡಿಟ್ಯಾಚ್ ಆಗ್ಯಾವ್ರಿ ಅಜ್ಜಾರ ಅಂದವ. ಮತ್ತೆ ಅಟ್ಯಾಚ್ ಇರ್ಬೇಕಾಗಿತ್ತು, ಅಟ್ಯಾಚ್ ಇಲ್ಲ, ಅವು ಡಿಟ್ಯಾಚ್ ಆಗ್ಯಾವ. ಯಾವ ಡಿಟ್ಯಾಚ್ ಆಗಿ ಬೇರ್ಪಡಬೇಕಾಗಿತ್ತು ಅವೆಲ್ಲ ಅಟ್ಯಾಚ್ ಅದಾವ. ಏನ್ ಮಾಡೋದು ಅದನ್ನ ತಗೊಂಡು? ಮನೆ ಕಟ್ಟಬೇಕಾಗಿರುವಂತದ್ದು ಕೇವಲ ಸಿಮೆಂಟಿನಿಂದ ಕಟ್ಟಿರುವಂತದ್ದು ಮನೆ ಅಲ್ಲ. It has build by sentiment, not by cement. ಕೇವಲ ಸಿಮೆಂಟಿನಿಂದ ಮನೆ ಕಟ್ಟಿದ್ರೆ ಎಂದಾದ್ರೂ ಬಿರುಕು ಬಿಡ್ತದಮ್ಮ, ಯಾವತ್ತಾದ್ರೂ ಒಂದ್ ದಿವಸ ಬಿರುಕು ಬಿಡೋದು ಅದು. ಆದ್ರೆ ಆ ಮನಿ ಬಿರುಕು ಬಿಡ್ಲಾರ್ದಂಗೆ ನಿಂದ್ರಿಸುವಂತ ತಾಕತ್ತ ಸಿಮೆಂಟಿನಾಗಿರಂಗಿಲ್ಲ. ಸೆಂಟಿಮೆಂಟ್ ಭಾವನಾತ್ಮಕದೊಳಗೆ ಆ ಮನೆಯನ್ನ ತಯಾರು ಮಾಡಿದ್ರೆ ಅದು ಯಾವತ್ತು ಬಿರುಕು ಬಿಡಾಕ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನ ನಾವೆಲ್ಲರೂ ತಲೆಯಾಗಿಟ್ಕೊಳ್ಬೇಕಾಗ್ತದೆ. ಒಂದು ಮನೆಯನ್ನ ಕಟ್ಟಬೇಕಾದ್ರೆ ದೊಡ್ಡ ದೊಡ್ಡ ಇಂಜಿನಿಯರ್ ಕರ್ಕೊಂಡು ಬಂದು ಇಷ್ಟೆಲ್ಲ ತಯಾರು ಮಾಡ್ತೀವಂದ್ರೆ ಭಗವಂತ ಎಷ್ಟು ವಿಚಾರ ಮಾಡಿದ್ದಾನೆ. ಒಂದು ಚಲೋ ಮನಿ ಮಾಡ್ಬೇಕಾದ್ರೆ ಎಷ್ಟಕೊಂಡ ಕಷ್ಟ ಪಡ್ತೀವಲ್ಲ, ಇಂತಲ್ಲೇ ಗುಡ್ಡಿರ್ಬೇಕು, ಇಂತಲ್ಲೇ ತಗ್ಗಿರ್ಬೇಕು, ಸಮುದ್ರ ಮಟ್ಟದಿಂದ ಇದು ಮ್ಯಾಕಿರ್ಬೇಕು. ಏನ್ ಮಾಡೋದು? ಎಲ್ಲಿ ಕಾರವಾರ, ಎಲ್ಲಿ ಸಮುದ್ರ ದಂಡಿ? ಸಮುದ್ರ ದಂಡಾಗಿರುವಂತ ನೀರು ಮ್ಯಾಗ ಹೋಗಿ ಹರ್ತಿಗೆ ಬಂದು ಮಳಿ ತಗೊಂಡಿದ್ದ ಉಪ್ಪು ನೀರ, ತಗೊಂಡಿದ್ದ ಉಪ್ಪು ನೀರ, ಉಪ್ಪು ನೀರು ತಗೊಂಡು ಬಂದು ಮ್ಯಾಗಲಿಂದ ಮತ್ತೆ ಶುದ್ಧವಾದಂತ ಸಿಹಿ ನೀರು ಕೊಡುವಂತ ತಾಕತ್ತನ್ನ ಆತ ಪ್ರೊಸೆಸ್ ಹೆಂಗ್ ಮಾಡಿರ್ಬೇಕು? ಇದನ್ನ ಎಲ್ಲಿ ಫಿಲ್ಟರ್ ಮಾಡಿರ್ಬೇಕು? ಹಂಗ ವಿಚಾರ ಮಾಡ್ರಿ. ಹೌದಲ್ಲಪ್ಪ, ನಿನ್ನ ಕೈಯ ಪಟ್ನ ಉಪ್ಪು ನೀರು ಕೊಡ್ತೀನಿ ನಾನು, ಹಿಂಗ ತಗೊಂಡು ಹಿಂಗ ಹಾಕೋದ್ರಾಗನ ಸಿಹಿ ಮಾಡಕತ್ತೆ ನಿನಗೆ. ನಿನಗೆ ಮತ್ತೊಂದು ಮಿಷನ್ ಬೇಕು, ಬೇಕ ಬೇಡ್ರಿ ನಮ್ಗೆ ಮಿಷನ್ ಬೇಕ ಬೇಡ? ಅಷ್ಟೇ ತಿಳ್ಕೊಡ್ರಿ. ನೀವು ದೇವ್ರ ಇರುವಿಕೆ ಎಷ್ಟು ದೊಡ್ಡದೈತಂದ್ರೆ ದೇವ್ರ ಅದಾನ ಇಲ್ಲ ಅನ್ನುವಂತ ತಿಳ್ಕೊಳ್ಳೋಕ್ಕಿಂತ ಮುಂಚೆಕ್ ಅವ್ನ ಕಾರ್ಯ ತಿಳ್ಕೊಂಡ್ಬಿಟ್ರೆ ಅವ ಅದಾನ ಇಲ್ಲ ಅನ್ನುವಂಥದ್ದು ಗೊತ್ತಾಗ್ತದೆ. ಅದಕ್ಕೆ ನಾವೆಲ್ಲ ತಿಳ್ಕೊಬೇಕು. ಇಲ್ಲಿ ತಗೊಂಡಿರುವಂತ ಉಪ್ಪು ನೀರ ಆವಿಯಾಗಿ ಮ್ಯಾಗ ಹೋಗ್ತದ, ಮ್ಯಾಗ್ಲಿಂದ ಮತ್ತೆ ಮೋಡದಿಂದ ಮತ್ತೆ ಹೊಳ್ಳಿ ಮೂರಿ ಬಂದು ಸುರಿತದಲ್ಲ. ಎಲ್ಲೋ ಮಳೆ ಹರಿದ್ರ ಎಲ್ಲೇ ಹೊಳಿ ಹರಿತದ. ತಗೊಂಡಿದ್ದು ಉಪ್ಪು ನೀರು ತಗೊಂಡದ, ಹೊಳ್ಳಿ ಕೊಡೋದು ಸಿಹಿ ನೀರು ಕೊಡಾಕತ್ತದ. ಹಾಗಾದ್ರೆ ಫಿಲ್ಟರ್ ಮಾಡುವಂತ ಪ್ರೊಸೀಜರ್ ಎಲ್ಲಿ ನಡೀತಪ್ಪ? ತಗೊಂಡಿದ್ದ ಎಳ್ನೀರಿನ ಗಿಡ ಬರೇ ಕಚ್ಚ ಸಾದಾ ಹಾಕಿರುವಂತ ಅಂತಿಂತ ನೀರು ಹಾಕಿರಿ, ಹಾಕಿರುವಂತ ನೀರನ್ನು ತೆಗೆದುಕೊಂಡು ಹೋಗಿ ನೀವು ಹಾಕಿದ್ದು ಗಟರ್ ನೀರ ಹಾಕಿರಿ, ನೀವು ಹಾಕಿದ್ದು ಬಚ್ಚಲು ನೀರ ಹಾಕಿರಿ. ಆದ್ರೆ ಎಳ್ನೀರು ರೆಡಿ ಆದ ನಂತರದಲ್ಲಿ ಕುಡಿಯಾಕ ಹೋಗಿ ಟೆಸ್ಟ್ ಮಾಡ್ರಿ ಲ್ಯಾಬ್ನ್ಯಾಗ, ಇದು ಯಾವ ಗ್ಲುಕೋಸ್ಗೂ ಕಮ್ಮಿ ಇಲ್ಲ. ಒಂದು ಸಲೈನ್ ಹಚ್ಚಿದ್ರೆ ಎಷ್ಟು ತಾಕತ್ತು ಬರ್ತದ, ಒಂದು ಎಳ್ನೀರು ಕುಡಿದ್ರೆ ಅಟ್ಟಾಕೊಂಡ ತಾಕತ್ತು ಬರ್ತದ ಅಂತ ತಿಳ್ಕೊಂಡು ಹೇಳ್ತಾರ. ಅಂದ್ರೆ ಆ ಎಳ್ನೀರಿನೊಳಗ ಅಂತ ದೊಡ್ಡ ತಾಕತ್ತು ಇಟ್ಟವ್ರು ಯಾರಮ್ಮ? ಯಾರು ನಮ್ಮ ಜಿಟ್ಟು ಬಂದನ್? ಇಲ್ಲ, ಅದನ್ನ ಇಟ್ಟವ್ರು ಯಾರು? ಪರಮಾತ್ಮ. ಕಾರಣ ಇಷ್ಟ ನಾವೆಲ್ಲ ತಿಳ್ಕೊಳ್ಬೇಕು. ಅಂತ ಪರಮಾತ್ಮನನ್ನ ಇದಕ್ಕೆಲ್ಲ ಜಗತ್ತಿಗೆ ಸೃಷ್ಟಿ ಮಾಡಾಕ ಅನುಕೂಲ ಕೊಟ್ಟವನ ಅವ ಅಂತಂದಾಗ ಅದಕ್ಕೆ ಕನಕದಾಸರು ಹೇಳ್ತಾರ, ಬೆಟ್ಟದ ಮೇಲೆ ಪುಟ್ಟಿರುವ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರು? ಬೆಟ್ಟದ ಮೇಲೆ ಒಂದು ದೊಡ್ಡ ಗಿಡ ಹುಟ್ಟೈತಿ, ಬೆಟ್ಟದ ಮೇಲೆ ಒಂದು ದೊಡ್ಡ ಗಿಡ ಹುಟ್ಟದ, ಅದಕ್ಕೆ ಕಟ್ಟಿ ಕಟ್ಟದವ್ರು ಯಾರು? ಅದಕ್ಕೆ ನೀರೆರೆದವ್ರು ಯಾರು? ಅದಕ್ಕೆ ಹೋಗಿ ಜೋಪಾನ ಮಾಡದವ್ರು ಯಾರು? ಎಲ್ಲವನ್ನು ಸಲಹುವನು ಆದಿಕೇಶವರಾಯ, ನಿನಗೆ ಸಂಶಯ ಬೇಡ. ಎಲ್ಲಾ ತಯಾರು ಮಾಡಾಕ ಭಗವಂತ ಅದಾನ, ಎಲ್ಲಾ ನೋಡಾಕ ಭಗವಂತ ಅದಾನ. ನಿನ್ನ ಕೆಲಸ ಏನು? ಇಲ್ಲಿ ಚಂದ ಬದುಕಾಕ್ ಬಿಟ್ಟಾನ, ಚಂದ ಬದುಕಾಕ್ ಬಿಟ್ಟಾಗ ನಾವ್ ಹೆಂಗ್ ಬದುಕ್ ಹೋಗ್ಬೇಕಿಲ್ಲ?
ಈಗ ಚಂದ ಬದುಕಾಕ್ ಬಿಟ್ಟಾಗ ಹೆಂಗ್ ಬದುಕ್ ಹೋಗ್ಬೇಕಪ್ಪ ನಾವು? ಈಗ ನೋಡ್ರಿ, ಹಂಗ ಉದಾಹರಣೆಗೆ ಈ ಸಾಲಿ ಹುಡ್ರನ್ನ ಇದಕ್ ಕರ್ಕೊಂಡು ಹೋಗ್ತಾರ, ಎದಕ್ಕ? ಪ್ರವಾಸಕ್ಕೆ ಕರ್ಕೊಂಡು ಹೋಗ್ತಾರಲ್ಲ. ಪ್ರವಾಸಕ್ಕೆ ಕರ್ಕೊಂಡು ಹೋದಂತ ಟೈಮ್ದೊಳಗ ಅವ್ರ ಮನ್ಯಾಗಿದ್ದವ್ರು ತಂದೆ ತಾಯಿ ಎಲ್ಲ ಏನ್ ಮಾಡ್ತಾರ, ಇಲ್ಲ ಪ್ರವಾಸಕ್ಕೆ ಹೊಂಟಿಪ್ಪ, ಚಲೋತ್ನಾಗ ಅದನ್ನ ಕಟ್ಟಿ ಕಳಿಸ್ತೀರಿ, ಇದನ್ನ ಕಟ್ಟಿ ಕಳಿಸ್ತೀರಿ ಅಂತ ಕಟ್ಟಿ ಕಳಿಸ್ತೀರಿ ನೀವೆಲ್ಲ. ಹಿಂಗ ಅವ್ರ ಮನ್ಯಾಗಿದ್ದವ್ರೆಲ್ಲಾರು ಅವ್ನ ಪ್ರವಾಸಕ್ಕೆ ಹೋಗೋ ಮುಂದೆ ಅವ್ರ ತಾಯಿ ಹೇಳ್ಯಾಳ, ನೋಡು ನಿನ್ನ ಪ್ರವಾಸಕ್ಕೆ ನಾ ಕಳಿಸ್ತೀನಿ, ಕಳಿಸ್ಬೇಕಾದ್ರೆ ನೀ ಯಾರ ಕುಟಾಗೂ ಜಗಳ ಮಾಡುವಂಗಿಲ್ಲ, ಯಾರ ಕುಟಾಗನು ಜಗಳ ಮಾಡುವಂಗಿಲ್ಲ. ಆಯ್ತಂದವ. ಇಲ್ಲ, ಏನು ಕೊಟ್ಟಿನಲ್ಲ ಅದನ್ನ ಮತ್ತೊಬ್ಬರಿಗೆ ಹಂಚಾಕನು ಕೊಟ್ಟಿನಿ, ನಿನಗ್ ತಿನ್ನಾಕನು ಕೊಟ್ಟಿನಿ, ಮತ್ತೊಬ್ಬರಿಗೆ ಹಂಚಿ ನಿನಗೆ ಉಳಿಯುವಷ್ಟನ್ನು ಅದ್ರಾಗ ಇಟ್ಟಿನಿ, ಅದರ ಸಂಬಂಧ ಒಟ್ಟ ಯಾರ ಕುಟ್ಟಾಗ ಜಗಳ ಮಾಡಬೇಡ. ಆಯ್ತಂತನೂ ಹೋಗ್ಯಾನ, ಕಟ್ಕೊಂಡು ಹೋಗ್ಯಾನ, ನಿನಗ ಆಗುವಷ್ಟನ್ನು ಕಟ್ಟಿನಿ, ನಿನಗ ಮತ್ತೊಬ್ಬರು ಕೊಡುವಷ್ಟನ್ನು ಕಟ್ಟಿನಿ, ಅದನ್ನಷ್ಟೇ ಉಪಯೋಗ ಮಾಡ್ಕೊಂಡ್ ಬಾ ಅಂತ ಹೇಳಿ ಕಳಿಸ್ಯಾಳ. ಇವ ಹೋದ, ಹುಡುಗರು ಅಂದ್ರೆ ಗೊತ್ತಲ್ಲ ನಿಮ್ಗೆ, ಹೋಗಿ ಹೋಗಿ ಇನ್ನು ಬಸ್ ಇರೋದಿಲ್ಲ. ಆಳಿ ಅವನೋ ಒಬ್ಬ ಕಾಲು ಬಡಿತು, ನನಗ್ ಕಾಲು ಬಡಿಸಿ ಅಂತೀವ, ಜಾಡಿಸಿ ಹೋದ, ನನಗ್ ಒದಿತಿ ಅಂತ ತಿಳ್ಕೊಂಡು ಅವ ಹಾರಿ ಒದ್ದ, ಹಾರಿ ಒದ್ದ ಕೂಡ್ಲೇನೆ ಇವನ ಅಡಿಗೆ ಅಲ್ಲಿ ತೆಳಗೆ ಬಿತ್ತು, ಅವ ನನ್ನ ಅಡಿಗೆ ಕೆಡಿಸ್ತೀಯ ಅಂತ ತಿಳ್ಕೊಂಡು ಇವನ್ ಡಬ್ಬಿ ಹೋಗಿ ಅವ ಹೋಗದ, ಅವನ್ ಡಬ್ಬಿ ಇವ ಹೋಗದ, ಇಬ್ಬರು ಡಬ್ಬಿ ತೆಳಗ್ ಹೋಗೋದು, ಮತ್ತೊಬ್ಬರು ಕಟ್ಕೊಂಡು ಬಂದಿದ್ದು ಉಂಡು ಬಂದ್ರು ಇವ್ರ ಮನೆಗೆ. ಉಂಡು ಬಂದ ಕೂಡ್ಲೇನ ಸಾಲಿಗೆ ಸರ್ ಕರೆಸಿದ್ರು ಅವ್ರು. ಸಾಲಿಗೆ ಸರ್ ಕರೆಸ್ತಾರಲ್ಲ, ಮತ್ತೆ ಹುಡುಗರು ಇಷ್ಟು ಬೆರಿಕಿರ್ತಾರ ನಿಮ್ಗೆ ಗೊತ್ತಿರ್ಲಿ. ಯಾರೋ ಮಾಸ್ತರು ಅವ್ರ ಮನೆ ಕಡೆ ಬರಾಕತ್ತಿದ್ರಂತ, ಯಾರೋ ಮಾಸ್ತರ್ ಮನೆ ಕಡೆ ಬರಾಕತ್ತಿದ್ರು. ಮನೆ ಕಡೆ ಬರಾಕತ್ತಾಗ ಅವ ಅವ್ರ ಅಜ್ಜನ ಕೂಟ ಮಾತು ಹೇಳ್ಕೊಂಡ್ ಕೂತಿದ್ದ. ಟೀಚರ್ ಮನೆ ಕಡೆ ಬರಾಕತ್ತಿದ್ ನೋಡಿ ಇವ ಅಂದ, ಎಜ್ಜ ಹೆಂಗಾರ ಮಾಡಿ ನಿನ್ ಕಾಲ್ ಬೀಳ್ತೀನಿ, ಒಂದ್ 10 ನಿಮಿಷ ಒಳಗ್ ಕುಂದ್ರು ಅಂದವ. ಅಲ್ಲೋ ಟೀಚರ್ ಮನೆ ಕಡೆ ಬರಾಕತ್ರ ನೀ ಸಾಲಿ ಬಿಟ್ಟಿ ಅಂತ ಬರಾಕತ್ತಾರ, ನಾ ಯಾಕೆ ಒಳಗ್ ಕುಂದ್ರಲಿ, ನೀ ಎಲ್ಲ ಒಳಗ್ ಕುಂದ್ರು, ನಾ ಏನೋ ಹೇಳಿ ಕಳಿಸ್ತೀನಿ ಅಂದ್ರ ಅವ್ರು. ಇಲ್ಲ ಇಲ್ಲ ನಿನ್ ಕಾಲು ಬೀಳ್ತೀನಿ ನಾನು, ನೀ ಒಂದ್ 10 ನಿಮಿಷ ಒಳಗ್ ಹೋಗು ಅಂದವ. ಯಾಕ ಅಂದವ, ಯಾಕ ಅಂದ ಕೂಡ್ಲೇನ ಅವ ಅಂದ, ಅವ್ರು ಬರಾಕತ್ತಿದ್ದು ಕರೆ, ನಾ ಸಾಲಿ ಬಿಟ್ಟಿದ್ದು ಕರೆ, ಬಟ್ ಅವ್ರು ಯಾಕೆ ಬರಾಕತ್ತಾರ ಅಂದ್ರೆ ನೀ ಸತ್ತಿ ಅಂತ ಒಂದ್ ವಾರ ರಜೆ ತಗೊಂಡ್ ಬಂದಿನಿ, ಮಾತಾಡ್ಸಕ್ ಬರಾಕತ್ತಾರ ಅಂದವ. ಯಾರ ಸಾಲಿ ಬಿಟ್ಟು ಬಂದಾಗ ನಮ್ಮನೇನ್ ಜೀವನ್ ತಿಟ್ಟು ಬಂದಿ, ಏನು ಸಾಯ ಹೊಡೆದು ಬಂದಿ ಅಂತ ಕೇಳ್ಬೇಕು ನೀವು ಅವ್ರನ್ನ. ಅವ್ರು ಯಾವಾಗಾರ ಹಂಗ ಮಾಡವ್ರ. ಯಾವಾಗ ಕರ್ಸಿದ್ರು, ಏನ್ರಿ ನಿಮ್ ಮಗನ ಕರ್ಕೊಂಡು ಹೋಗಿಲ್ಲ ನಾನು, ಕರ್ಕೊಂಡು ಹೋಗಿ ಇನ್ನು ಬಸ್ ಇಳಿದಿಲ್ಲ, ಹಾಲು ಹೊಡೆದಾಡಿ ಎಲ್ಲ ಮಾಡಿ ಇದ್ದ ಅಡಿಗೆ ಎಲ್ಲ ಸೂರು ಮಾಡಿ ಮತ್ತೊಬ್ಬರು ಕೊಟ್ಟ ಅಡಿಗೆಗೆ ಉಂಡು ಬಂದಾರ್ರಿ, ಇಂಥ ಹುಡುಗರು ನಿನ್ನ ಕರ್ಕೊಂಡು ಹೋಗಂಗಿಲ್ಲ ಅಂದ್ ಸರ್. ಅವಾಗ ಅವರು ಒಂದಂತ, ನಿನಗೇನು ಹೇಳಿ ಕಳಿಸಿದ್ದೆ ನಾನು, ನಿನಗೇನು ಹೇಳಿ, ಏ ಕುಂದ್ರಮ್ಮ ಕುಂದ್ರ, ನಿನಗೇನು ಹೇಳಿ ಕಳಿಸಿದ್ದೆ ನಾನು, ನಿನಗೇನು ಹೇಳಿ ಕಳಿಸಿದ್ದೆ, ನಿನಗೆ ಎಷ್ಟು ಬೇಕಾ ಅಟ್ಟು ತಿನ್ನಾಕ ಕಟ್ಟಿ ಕಳಿಸೀನಿ, ಮತ್ತೊಬ್ಬರು ಕೊಡಾಕನು ಕಟ್ಟಿ ಕಳಿಸೀನಿ, ಯಾರು ಕೊಟ್ಟಾಗ ಜಗಳ ಮಾಡ್ಲಾರ್ದಂಗ ಹೆಂಗ ಹೋಗಿದ್ದೆ ಹೆಂಗ ಬರ್ಬೇಕಂತ ಹೇಳಿ ಕಳಿಸಿದ್ರು, ಇಷ್ಟೆಲ್ಲ ಹೇಳಿದ್ರು ಸಹಿತ ನಿಂದೂ ನೀ ತಿಂದಿಲ್ಲ, ಅದನ್ನ ಮತ್ತೊಬ್ಬರಿಗೆ ಕೊಟ್ಟಿಲ್ಲ, ಮತ್ತ 4 ಮಂದಿ ಕೊಟ್ಟ ಜಗಳ ಮಾಡ್ಕೊಂಡ ಬಂದಿ ಅಂದ್ರೆ ಇನ್ನ ಜನ್ಮದಾಗ ನಿನ್ನ ನಾನು ಎಲ್ಲಿ ಟೂರಿಗೆ ಕಳ್ಸಂಗಿಲ್ಲ ಅಂತ ಹೆಂಗ ಮನ್ಯಾಗಿನ ತಾಯಿ ಅಂತಾರಲ್ಲ, ಆ ಭಗವಂತನೂ ಸಹಿತ ಭಗವಂತ ದೇವರನ್ನುವಂತ ತಾಯಿ ಈ ಭೂಮಿಗೆ ನನ್ನ ಕಳಿಸಬೇಕಾದ್ರೆ ತಮ್ಮ ನಿನಗೆ ಎಷ್ಟು ಬೇಕು ಅಷ್ಟು ನಿನಗೆ ಕೊಟ್ಟಿನಿ, ಮತ್ತೊಬ್ಬರಿಗೆ ಕೊಡುವಷ್ಟು ನಿನ್ನ ಕೈಯಾಗ ಕೊಟ್ಟಿನಿ, ನೀ ತಿಂದು ಮತ್ತೊಬ್ಬರಿಗೆ ಹಂಚಿ ಯಾರ ಕುಟ್ಟಾಗ ಜಗಳ ಮಾಡ್ಲಾರ್ದಂಗೆ ಹೊಳ್ಳಿ ನನ್ನ ಹತ್ರ ಬಾ ಅಂತ ತಿಳ್ಕೊಂಡು ಅವನು ನನ್ನ ಹತ್ರ ಇಲ್ಲಿ ಬಿಟ್ಟಾನ. ನೀನ್ ನಿಂದೂ ತಿಂದಿಲ್ಲ, ಮತ್ತೊಬ್ಬರಿಗೂ ತಿನ್ನಾಕ್ ಬಿಟ್ಟಿಲ್ಲ, ಮತ್ತೊಬ್ಬರ ಕುಟ ಮಕ ಕಟ್ಕೊಂಡು ಅವನ್ ಕುಟ ಮಾತು ಬಿಟ್ಟು ಸಾಯಿ ಮಠನೂ ಸಹಿತ ಅವನ ಕುಟ ದ್ವೇಷ ಮಾಡಿ ನೀ ಅಲ್ಲಿ ಹೋದೆ ಅಂದ್ರೆ ಇನ್ನ ಜನ್ಮದಾಗ ನಿನ್ನ ನಾ ಭೂಮಿ ಕಳಿಸೋದಿಲ್ಲ. ಯಾರಂತಾರ? ಹಂಗ ಕೂತ್ರ ನಾ ಹೇಳ ನೀವು. ಕಾರಣ ಇಷ್ಟ ತಿಳ್ಕೊಬೇಕು ನಾವು. ದೇವರನ್ನು ಅಂತವನು ಎಲ್ಲವೂ ಕೊಟ್ಟಾನ. ನೀ ಹುಟ್ಟಿದ ಮೇಲೆ ಎಲ್ಲ ಇದು, ನೀ ಹುಟ್ಟಕ್ಕಿಂತ ಮುಂಚೆಕನೆ ದೇವ್ರು ಎಷ್ಟು ದೊಡ್ಡವ ಅಂದ್ರೆ ನೀ ಹುಟ್ಟೋದನ್ನು 9 ತಿಂಗಳ ಮುಂಚೆಕ ತಿಳಿಸ್ತಾನ. ನೀ ಹುಟ್ಟೋದನ್ನ 9 ತಿಂಗಳ ಮುಂಚೆಕ ಚಲೋ ಆಕೈತಿ. ಓ, ನಮ್ಮ ಮನೆಗೆ ಒಂದ್ ಗಂಡು ಬರಾಕತ್ತದ, ಒಂದ್ ಹೆಣ್ಣು ಬರಾಕತ್ತದ, ಗೊತ್ತಾಕತ್ತಿಲ್ಲ 9 ತಿಂಗಳ ಮುಂಚೆಕ. ಸಾಯಿದನ್ನ 9 ಸೆಕೆಂಡ್ ಗೊತ್ತು ಮಾಡಿಕೊಡಂಗಿಲ್ಲ. ಎಷ್ಟು ಶಾಣೆ ಇರ್ಬೇಕು ನೋಡ್ರಿ. ಮತ್ ಸಾಯಿದೆಲ್ಲ ಗೊತ್ತಾಗಿದ್ರೆ ನೀವ್ ಯಾರನ್ನ ಏನೋ ಮಾಡೇ ಸಾಯವ್ರು, ಹಂಗ ಸಾಯವ್ರ ನೀವು? ಹಂಗೇನಿಲ್ಲ. ಕೆಲವು ಮಂದಿ ನೋಡ್ಬೇಕು ನೀವು, ಸಾಯಿ ಮುಂದನು ಚಲೋ ಸತ್ರ ಅವರ ಪ್ರಾಣಿ. ಸಾಯಿ ಮುಂದನು ಈಗ ಮಾತು ಬಿಟ್ಟಾಗ ಮತ್ತ ಮನ್ಯಾಗ ಊರಾಗ ಮಾತಾಡ್ಸಕ್ ಹೋಗ್ತಾರ, ನಿಮ್ ಊರಾಗ ಹೋಗ್ತಾರಲ್ಲ ಇಲ್ಲ ಹೋಗ್ತಾರಲ್ಲ, ಯಾರ ಬಾಯಿ ಬಂದಾಗಿರ್ತೈತಿ, ಇನ್ನೇನು ಊರಾಗ ತಂದಿರ್ತಾರ. ಊರಾಗಿನ ಮಂದಿಗೆ ಒಂದು ರೂಢಿ ಅದ, ಹಳ್ಳಿ ಮಂದಿಗೆ ಏನಂತ, ಇನ್ನೇನು ಹೊಕ್ಕನ ಒಂದ್ ಲಾಸ್ಟ್ ನೋಡ್ಕೊಂಡ್ ಬಂದ್ಬಿಡು ನಡಿಯವನ ಅಂತ. ಹಿಂಗ ಹೋದಾಗ ಅವ ಬಂದ್ ಇನ್ನೇನು ಮಾತಾಡ್ಸಕ್ ಬಂದಾನಲ್ಲ, ಮಾತಾಡ್ಸಕ್ ಬಂದವ ಎಂದೂ ಮಾತಾಡಿಲ್ಲ, ಅವ್ನ ಕುಟ ದ್ವೇಷ ಮಾಡೀನಿ, ಇನ್ನೇನ್ ಲಾಸ್ಟ್ ಮುಗ್ಯಾಕ್ ಬಂತು, ಸ್ವಲ್ಪ ಹೋಗಿ ಅವ್ನ ಕುಟ ಮಾತಾಡ್ಕೊಂಡ್ ಬರ್ಬೇಕಂತ ತಿಳ್ಕೊಂಡು ಹಿಂಗ್ ಬಂದ ಅಂದ್ರ ಇವ್ ಮಲ್ಕೊಂಡ ಸುಮ್ಮನೆ ಇರ್ಬೇಕಿಲ್ಲ. ಎಂದೂ ಬರ್ಲಾರ್ದಂತ ವ್ಯಕ್ತಿ ಇಂಥ ಟೈಮ್ದಾಗ ನಾನು ನೋಡಕ್ ಬಂದಾನಂದ್ರೆ ನನ್ನ ಇನ್ನೂ ಹೊಟ್ಟಿ ಉರ್ಸಾಕ ಬಂದಾನ ಅಂತ ತಿಳ್ಕೊಂಡು ಎದೆ ಉಸಿರು ಜಾಸ್ತಿ ಮಾಡ್ಕೊಂಡು ಹಾರ್ಟ್ ಅಟ್ಯಾಕ್ ಆಗಿ ಅವ ಸಾಯ್ತಾನ. ಅಲ್ಲಿ ಹೋಗೋ ಮುಂದೆ ಹೇಳ ಸಾಯ್ತಾನವ, ಲೇ ಒಂದ್ ಕಪ್ ಚಾ ಕುಡುದಿಲ್ಲ ಇಲ್ಲಿ ಅವ್ರ ಮನ್ಯಾಗ ಕುಡ್ದಿಲ್ಲ, ಏನಾಯ್ತು ಮುಂದೆ? ನಾ ಹೋದ ಮೇಲೆ ಮತ್ತೆ ಅವ್ರ ಓಣೆ ಕಾಲು ಇಟ್ಗಿಟ್ಟಿ ನೀನು ಯಾರಿಗೆ ಹೇಳ್ತಾನಿವ? ಮಗುಗೆ ಹೇಳಿ ಸಾಯ್ತಾನಿವ. ಕಾರಣ ಏನು? ದ್ವೇಷನ ಎಷ್ಟು ದಿವಸ ತುಂಬವ್ರ. ದ್ವೇಷ ಸಾಧಿಸಿ ಜಗದಿ ಏನಿದೆ, ಪ್ರೀತಿ ಒಂದೇ ಜಗತ್ತಿನೊಳಗೆ ಗೆಲ್ಲುವಂತ ವಸ್ತು. ದ್ವೇಷ ಮಾಡಿ ಗೆಲ್ತೀನಿ ಅಂದ್ರೆ ಬಹಳ ದಿವಸ ಉಳಿಯಕ್ ಸಾಧ್ಯ ಇಲ್ಲ. ನಾವು ದ್ವೇಷ ಮಾಡಿ ಗೆಲ್ತೀನಿ ಅಂದವ್ರು ಜಗತ್ತಿನಾಗ ಎಲ್ಲರೂ ಮಣ್ಣಾಗಿ ಹೋಗ್ಬಿಟ್ಟಾರ. ಕತ್ತಿ ಹಿಡ್ಕೊಂಡು ಗೆಲ್ಲವ್ರ, ಗರಾಣಿ ಹಿಡ್ಕೊಂಡು ಗೆಲ್ಲವ್ರ, ಬಾಂಬ್ ಹಿಡ್ಕೊಂಡು ಗೆಲ್ಲವ್ರ, ಅಣುಬಾಂಬ್ ಹಿಡ್ಕೊಂಡು ಗೆಲ್ಲತೀನಿ ಅಂದ್ರೂ ಸಹಿತ ಜಗತ್ತಿನ ಜನರನ್ನ ಗೆಲ್ಲಕ್ ಆಗೋದಿಲ್ಲ. ಮಹಾತ್ಮರ ಕೈಯಾಗ ಕತ್ತಿನೂ ಇರಲಿಲ್ಲ, ಗರಾಣಿ ಇರಲಿಲ್ಲ, ಬಾಂಬ್ ಇರಲಿಲ್ಲ, ಅಣುಬಾಂಬ್ ಇರಲಿಲ್ಲ. ಮನುಷ್ಯನೊಳಗೆ ಸ್ವಚ್ಛಂದವಾಗಿರ್ತಕ್ಕಂಥ ಹೃದಯದೊಳಗೆ ಒಂದಿಷ್ಟು ಪ್ರೇಮವನ್ನು ಕೊಟ್ಟಿದ್ದಕ್ಕಾಗಿ ಜಗತ್ತಿರುವರೆಗೂ ಸಹಿತ ಅವ್ರು ನಮ್ಮ ಜೊತೆ ಇರ್ತಾರೆ. ಅಂದ್ರೆ ಆ ಪ್ರೇಮದಿಂದ ಗೆದ್ದರೆ ಹೊರತಾಗಿ ಯಾರನ್ನು ಒತ್ತಾಯದ ಪೂರ್ವಕವಾಗಿ ಶರಣರು ಗೆಲ್ಲಲಿಲ್ಲ ಅನ್ನುವಂಥದ್ದನ್ನ ನಾವೆಲ್ಲರೂ ತಲೆಯಾಗಿ ಇಟ್ಕೊಳ್ಬೇಕಾಗ್ತದೆ. ಇಷ್ಟೆಲ್ಲವನ್ನ ಕೊಟ್ಟಿರ್ತಕ್ಕಂಥ ಭಗವಂತನನ್ನ ಸ್ಮರಣೆ ಮಾಡೋದು ನಾವು. ಹೌದಲ್ಲಪ್ಪ, ಇಷ್ಟೆಲ್ಲ ಕೊಟ್ಟನು ಭಗವಂತ, ಏನು ಸ್ಮರಣೆ ಮಾಡೋರು ನೀವು? ಹೆಂಗ್ ಸ್ಮರಣೆ ಮಾಡೋರ ಹೇಳ್ತಾರೆ ಕೇಳಿ.
ಕೊಟ್ಟಿಹ.